ಹಿಂದೂ ಜಾಗರಣ ವೇದಿಕೆ ವಿರಾಜಪೇಟೆ ತಾಲೂಕು ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನದ ಅಂಗವಾಗಿ ನಗರದಲ್ಲಿ ಬೃಹತ್ ಪಂಜಿನ ಮೆರವಣಿಗೆ ಆಯೋಜಿಸಲಾಗಿತ್ತು. ಬಳಿಕ ನಗರದ ಮಹಿಳಾ ಸಮಾಜದ ಸಭಾಂಗಣದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ತಮ್ಮ ದಿಕ್ಸೂಚಿ ಭಾಷಣ ಮಾಡಿದ ಚಿನಾ ಸೋಮೇಶ್, ಅಖಂಡ ಭಾರತವಾಗಿದ್ದ ಭರತಖಂಡದ ಮೇಲೆ ಡಚ್ಚರು, ಆಂಗ್ಲರು, ಮುಸ್ಲಿಂ ದೊರೆಗಳ ಆಕ್ರಮಣದಿಂದಾಗಿ ಭಾರತವು ತುಂಡು ತುಂಡಾಗಿ ಹೋಯಿತು. ಅಂದಿನ ಕಾಲದಲ್ಲಿ ನಡೆದ ನರಮೇಧ, ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ನಡೆದಿರುವ ಘನಘೋರವಾದ ಅತ್ಯಾಚಾರ, ಕೊಲೆಗಳ ಭೀಕರತೆಯಿಂದ ಇಂದಿನ ಯುವ ಸಮಾಜ ನೆನಪಿಸುವಂತಾಗಬೇಕೆಂದರು.
ಯಾಕೆ ಪ್ರಸ್ತಾಪ ಅಂತ ನಿಮಗೆ ಅನ್ನಿಸ್ಬೋದು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ರಾತ್ರಿ ಇಡೀ ಹಿಂದೂ ಸಮಾಜ ನಿದ್ರಾವಸ್ಥೆಯಲ್ಲಿ ಇರಬೇಕಾದ್ರೆ ನಮ್ಮ ಪುಣ್ಯಭೂಮಿ ತ್ರಿಖಂಡವಾಗಿ ವಿಭಜನೆಗೊಂಡು ಅನೇಕ ಅನೇಕ ಅಂತ ಹೇಳಕ್ಕಾಗಲ್ಲ, ಲಕ್ಷೋಪಲಕ್ಷ ಬಂಧುಗಳು ಅಕ್ಷರಶಃ ನಿರ್ಗತಿಕರಾಗಿ ಬೀದಿಗೆ ಬಂದರು. ಸುಬ್ಬಯ್ಯಂತವರು ಹೇಳ್ಬೋದು, ಮಿಲಿಟರಿ ಟ್ರಕ್ಗಳಲ್ಲಿ ಲಾಹೋರಿನಿಂದ ಹಿಡಿದ್ರೆ ಕರಾಚಿ ಮೊದಲುಗೊಂಡು ಎಲ್ಲೆಡೆಯಿಂದ ನಮ್ಮ ಬಂಧುಗಳು ಅಮಾನುಷವಾಗಿ ಕುರಿಗಳನ್ನು ನುಗ್ಗುವ ರೀತಿ ನುಗ್ಗಿಕೊಂಡು ರಕ್ಷಿಸಿದರು. ಅನೇಕ ತಾಯಂದಿರು ಶೀಲವನ್ನು ಕಳ್ಕೊಳ್ಳಿಕ್ಕೆ ತಯಾರಿದ್ದ ಅಗ್ನಿ ಚಿತೆಗೆ ಹಾರಿ ಪ್ರಾಣ ಕಳ್ಕೊಂಡ್ರು. ಕೆಲವೇ ವರ್ಷಗಳು ಕಳೆಯುವುದರಲ್ಲಿ ನಿಮಗೆಲ್ಲ ನೆನಪಿರ್ಬೋದು, ಪಾಲೂರು ಹರಿಶ್ಚಂದ್ರ ದೇಗುಲ ಪ್ರಕರಣದ ಭಗ್ನ ಕಥೆ ಮಡಿಕೇರಿ ತಾಲೂಕಿನಲ್ಲಿ. ಇಲ್ಲಿ ಸಮೀಪದ ಸುಂಕದಕಟ್ಟೆಯಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತ ಸುರೇಶ್ ಅನ್ನುವನನ್ನು ಮಾದಕ ವಸ್ತುಗಳ ದಂಧೆಕೋರರು ಅಮಾನುಷವಾಗಿ ಕೊಂದಿದ್ದರು. ಅತ್ತ ಸೋಮವಾರಪೇಟೆಯಲ್ಲಿ ಮುರುಗೇಶ್ ಅನ್ನುವನ್ನ ಹತ್ಯೆ ಮಾಡಿದರು. ನೆರೆಯ
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನಿವೃತ್ತ ಕರ್ನಲ್ ಕೆಸಿ ಸುಬ್ಬಯ್ಯ, ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಮಡಿದ ವೀರ ಯೋಧರನ್ನ ಎಂದಿಗೂ ಜನತೆ ಸ್ಮರಿಸುವಂತಾಗಬೇಕೆಂದರು.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶದ ವಿಭಜನೆ ಆಯಿತು. ಅದು ಧರ್ಮದ ಆಧಾರದಲ್ಲಿ. ಮೊಹಮ್ಮದ್ ಅಲಿ ಜಿನ್ನಾರವರು ಏನು ಪಟ್ಟು ಹಿಡಿದ್ರಂದ್ರೆ, ಮುಸಲ್ಮಾನರಿಗೆ ಹಿಂದೂಗಳ ಮತ್ತು ಅನ್ಯರ ಜೊತೆ ಇರಲು ಸಾಧ್ಯವಿಲ್ಲ, ಅದರಿಂದಾಗಿ ಮುಸಲ್ಮಾನರಿಗೆ ಬೇರೆ ದೇಶ ಬೇಕೆಂದು. ನಮ್ಮ ಸ್ವಾರ್ಥ ಸ್ವಾರ್ಥವನ್ನು ಪೂರೈಸಲಿಕ್ಕೆ ಅಖಂಡ ಭಾರತವನ್ನು ವಿಭಜನೆ ಮಾಡಿದರು. ತದನಂತರವೂ ತಮ್ಮ ಸೈನ್ಯ ಮತ್ತು ಪ್ರಸಾದಗಳನ್ನು ಕಳುಹಿಸಿ ಕಾಶ್ಮೀರದ.
ಒಂದು ಭಾಗವನ್ನೇ ಆಕ್ರಮಿಸಿಕೊಂಡರು. ಆಗಿನ ಜನರಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯನವರ ದೂರದೃಷ್ಟಿ ಮತ್ತು ದಿಟ್ಟತನದಿಂದಾಗಿ ಪಾಕಿಸ್ತಾನಿಯರನ್ನು ಹೊಡೆದು ಓಡಿಸಲಾಯಿತು. ಈ ಯಾವ ಸ್ಥಳವನ್ನು ಅವರು ಆ ಸಮಯದಲ್ಲಿ ಆಕ್ಯುಪೈ ಮಾಡಿದರೋ ಅದು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಅಂತ ನಾವು ಕರಿತೇವೆ. ಇದು it's a disputed area disputed area ಅದು ನಮಗೆ ಬರಬೇಕು, ಅದನ್ನು ಅವರು ಹಾಕಿದ್ದಾರೆ. ಇದನ್ನು ಇದೇ ನಿಮ್ಮ ಅಖಂಡ ಭಾರತದ ಆಚರಣೆ ಒಂದು ಏನಂದರೆ ಆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರವನ್ನು ನಾವಿಲ್ಲಿಗೆ ವಾಪಸ್ ತಗೊಳ್ಬೇಕು.
ವೇದಿಕೆಯಲ್ಲಿ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಹ ಸಂಯೋಜಕ್ ಅಲ್ಲುಮಾಡ ಶರತ್, ವಿರಾಜಪೇಟೆ ಸಂಯೋಜಕ್ ರವೀಂದ್ರ ಪೂಜಾರಿ ಪಾಲ್ಗೊಂಡಿದ್ದರು. ಹಿಂದೂ ಜಾಗರಣ ವೇದಿಕೆಯ ಜಯೇಶ್ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದ್ರು. ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಟೋಳಿ ಸುನಿಲ್ ಮಾದಾಪುರ, ಪೊನ್ನಂಪೇಟೆ ಟೋಳಿ ಪುತ್ತಮನೆ ಅನಿಲ್ ಪ್ರಸಾದ್, ಜಿಲ್ಲಾ ಸಹ ಸಂಯೋಜಕ್ ಯೋಗೇಶ್, ತಾಲೂಕು ಟೋಳಿ ಗಣೇಶ್ ಬಿಟ್ಟಂಗಾಲ ಮತ್ತು ವಿಶ್ವನಾಥ್ ಸೇರಿದಂತೆ ಜಿಲ್ಲಾ ಕಾರ್ಯಕರ್ತರು, ಹಿಂದೂಪರ ಸಂಘಟನೆಗಳ ಪದಾಧಿಕಾರಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಒಂದೇ ಒಂದೇ ಮಾತರಂ ಮಾತರಂ ಮಾತರಂ. बोलो भारत माता की, बोलो भारत माता की, बोलो भारत माता की। वंदे मातरम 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 मातरम। बोलो भारत माता की, गंगा माता की, जय हनुमान की, जय हनुमान की, जय श्री राम की, वीर पवन। भारत माता की, गंगा माता की, जय हनुमान की, जय हनुमान की, जय श्री राम की, वीर पवन माता की, जय श्री राम की, जय श्री राम।